ಸಂಪುಟದಿಂದ ಕೈಬಿಟ್ಟು ಮುನಿಸಿಕೊಂಡಿರುವ ರಮೇಶ್ ಜಾರಕಿಹೊಳಿ ಅವರಿಗೆ ಹತ್ತೊಂಬತ್ತು ಇತರ ಶಾಸಕರು ಬೆಂಬಲ ನೀಡಿದ್ದಾರೆ. ಇನ್ನು ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ ವ್ಯಕ್ತವಾಗುತ್ತಿರುವ ಬಂಡಾಯ ಹೊಸ ವರ್ಷಕ್ಕೆ ಹೊಸ ತೀವ್ರತೆ ಪಡೆದುಕೊಳ್ಳುತ್ತಿದೆ. ಸಂಪುಟ ಪುನರ್ರಚನೆಯ ನಂತರ ಅಸಮಾಧಾನಿತ ಶಾಸಕರ ಗುರಿ ಸ್ಪಷ್ಟವಾಗ್ತಿದೆ. ರಮೇಶ್ ಜಾರಕಿಹೊಳಿ ಈ ಸರ್ಕಾರವನ್ನ ಉರುಳಿಸುವ ಅಂಚಿಗೆ ಬಂದಿದ್ದಾರೆ. ಸಂಕ್ರಾಂತಿ ಹಬ್ಬಕ್ಕೆ ಸರ್ಕಾರಕ್ಕೆ ಶಾಕ್ ಕೊಡೋದಿಕ್ಕೆ ರಮೇಶ್ ಸರ್ವಸಜ್ಜಿತರಾಗಿದ್ದಾರೆ. ಅತ್ತ ಇವೆಲ್ಲ ಆಟವನ್ನ ನಿರೀಕ್ಷಿಸಿರುವ ಕಾಂಗ್ರೆಸ್ ಪಾಳೆಯ ಕೂಡ ತಕ್ಕ ತಿರುಗೇಟು ಕೊಡಲು ಪ್ರತಿರಣತಂತ್ರ ರೂಪಿಸಿ ಕಾಯ್ತಾ ಇದೆ. ಒಟ್ಟಿನಲ್ಲಿ ಹೊಸ ವರ್ಷದಿಂದ ಹೊಸ ರಾಜಕೀಯ ಆಟ ನಡೆಯಲಿದೆ. ಇನ್ನು ಗಾಯಗೊಂಡ ಈ ಹುಲಿಗೆ ಕೇಸರಿ ಬಾವುಟ ಬೀಸಿ ಬೀಸಿ ಕರೀತಾ ಇದೆ. ಲಭ್ಯವಿರುವ ಮಾಹಿತಿ ಪ್ರಕಾರ ಚಂದ್ರಕಾಂತ್ ಬಚ್ಚು ಪಾಟೀಲ್ ಅವರೊಂದಿಗೆ ರಮೇಶ್ ಜಾರಕಿಹೊಳಿ ಸಂಪರ್ಕದಲ್ಲಿದ್ದಾರೆ. ರಮೇಶ್ ಜಾರಕಿಹೊಳಿಯಂತೆ ಚಂದ್ರಕಾಂತ್ ಕೂಡ ವಾಲ್ಮೀಕಿ ಜನಾಂಗಕ್ಕೆ ಸೇರಿದವರು. ಬಚ್ಚು ಪಾಟೀಲ್ ಅವರು ರಮೇಶ್ ಜಾರಕಿಹೊಳಿ ಅವರನ್ನ ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ ಅವರೊಂದಿಗೆ ಭೇಟಿ ಮಾಡಿಸಿದ್ದಾರೆ. ಆಗ ರಮೇಶ್ ಜಾರಕಿಹೊಳಿ ಬಂಡಾಯದ ಆಟಕ್ಕೆ ಫಡ್ನವೀಸ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಫಡ್ನವೀಸ್ ಒಪ್ಪಿಗೆ ದೊರೆತ ಬಳಿಕ ಕೇಂದ್ರ ಸಚಿವ ಪ್ರಕಾಶ್ ಜಾವಡೇಕರ್ ಹಾಗೂ ಪಿಯೂಷ್ ಗೋಯಲ್ ಇಬ್ರೂ ಕೂಡ ಜಾರಕಿಹೊಳಿ ಜೊತೆ ಫೋನಲ್ಲೇ ಮಾತನಾಡಿ ಎಲ್ಲವನ್ನ ಚರ್ಚಿಸಿದ್ದಾರೆ. ಬಿಜೆಪಿಯ ವರಿಷ್ಠರಿಂದ ಅಭಯ ದೊರೆತ ನಿರಾಳತೆಯಲ್ಲಿದ್ದ ರಮೇಶ್ ಜಾರಕಿಹೊಳಿಗೆ ತಮ್ಮ ಬೆಂಬಲಿಗರಿಂದಲೇ ಶಾಕ್ ಕಾದಿತ್ತಂತೆ. ತಮ್ಮೆಲ್ಲಾ ಬೆಂಬಲಿಗರೊಂದಿಗೆ ರಾಜೀನಾಮೆ ಕೊಟ್ಟು ಸರ್ಕಾರ ಬೀಳಿಸಲು ಸ್ಕೆಚ್ ಹಾಕಿದ್ದ ರಮೇಶ್ಗೆ ತಲೆ ಮೇಲೆ ಕೈ ಹೊತ್ತು ಕೂರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆಯಂತೆ. ಹತ್ತೊಂಬತ್ತು ಶಾಸಕರ ಪೈಕಿ ಹದಿನೈದು ಮಂದಿಯು ರಾಜೀನಾಮೆ ಕೊಡೋದಿಕ್ಕೆ ಸದ್ಯಕ್ಕೆ ತಯಾರಿಲ್ಲ. ರಮೇಶ್ ಜಾರಕಿಹೊಳಿ ಜೊತೆ ಯಾವುದೇ ಕ್ಷಣಕ್ಕೂ ಹೆಜ್ಜೆ ಹಾಕಲು ಸಿದ್ಧವಿರುವುದು ಕೇವಲ ನಾಲ್ಕು ಮಂದಿ ಮಾತ್ರ. ಮಸ್ಕಿ ಶಾಸಕ ಪ್ರತಾಪ್ ಗೌಡ್ ಪಾಟೀಲ್, ಬಳ್ಳಾರಿ ಗ್ರಾಮೀಣ ಶಾಸಕ ಬಿ ನಾಗೇಂದ್ರ, ವಿಜಯನಗರ ಶಾಸಕ ಆನಂದ್ ಸಿಂಗ್ ಮತ್ತು ಅಥಣಿ ಶಾಸಕ ಮಹೇಶ್ ಕಮಟಳ್ಳಿ ಅವರು ಮಾತ್ರ ರಮೇಶ್ ಜಾರಕಿಹೊಳಿ ಸೂಚಿಸಿದಂತೆ ನಡೆಯಲು ಬದ್ಧರಾಗಿದ್ದಾರೆ ಎನ್ನಲಾಗಿದೆ. ಇನ್ನುಳಿದ ಹದಿನೈದು ಶಾಸಕರು ಸಂಕ್ರಾಂತಿ ಹಬ್ಬದವರೆಗೆ ವಾಯ್ದೆ ಕೇಳ್ತಿದ್ದಾರೆ. ರಮೇಶ್ ಜಾರಕಿಹೊಳಿ ಅವರ ಬಂಡಾಯದ ಆಟವನ್ನ ನಿರೀಕ್ಷಿಸಿರುವ ಕಾಂಗ್ರೆಸ್ ಪಕ್ಷ ಅದಕ್ಕೆ ತಕ್ಕ ಪ್ಲಾನ್ ಮಾಡಿದೆ. ಒಂದು ವೇಳೆ ಜಾರಕಿಹೊಳಿ ಟೀಂ ರಾಜೀನಾಮೆಗೆ ಮುಂದಾದ್ರೆ ತಮಿಳುನಾಡಿನ ಎಐಎಡಿಎಂಕೆ ಬಂಡಾಯ ಶಾಸಕರಿಗೆ ಮಾಡಿದಂತೆ ವಜಾ ಮಾಡಲು ಕಾಂಗ್ರೆಸ್ ಸಿದ್ಧ. ಅಲ್ಲದೆ ಆಪರೇಷನ್ ಕಮಲಕ್ಕೆ ಪ್ರತಿಯಾಗಿ ಆಪರೇಷನ್ ಕೈ ಮಾಡಲು ಸಜ್ಜಾಗಿರುವ ಕಾಂಗ್ರೆಸ್ ಪಕ್ಷ ಈಗಾಗಲೇ ನಾಲ್ವರು Bjp ಶಾಸಕರಿಗೆ ಸಚಿವ ಸ್ಥಾನದ ಆಸೆ ನೀಡಿ ಸೆಳೆಯಲು ಪ್ರಯತ್ನಿಸಿದೆ. ಸಂಪುಟದ ಕೆಲ ಸಚಿವರು ಬಿಜೆಪಿಯ ಶಾಸಕರಿಗೆ ತಮ್ಮ ಸ್ಥಾನ ತ್ಯಾಗ ಮಾಡಲು ಸಿದ್ಧವಾಗಿದ್ದಾರಂತೆ. ಈ ಆಟ ಪ್ರತ್ಯಾಟದಲ್ಲಿ ಸೋಲೋರ್ಯಾರು, ಗೆಲ್ಲೋರ್ಯಾರು ಎಂಬುದು ಹೊಸ ವರ್ಷಕ್ಕೆ ಕುತೂಹಲ ಮೂಡಿಸಿದೆ.